ಯಾರಿಗೆ ದೇವರ ಮಂದಿರಕ್ಕೆ, ವೈಕುಂಠಕ್ಕೆ ಹೋಗಬೇಕು ಅಂತ ಅಪೇಕ್ಷೆ ಇದೆ, ಅವರು ಅವಶ್ಯವಾಗಿ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಕೊಳ್ಳಬೇಕು. ಅದರಲ್ಲಿ ತಪ್ತ ಮುದ್ರಾ ಧಾರಣೆ ಯಾಕೆ? chakra ಶಂಖಗಳ ಚಿಹ್ನೆಯನ್ನ ಧಾರಣೆ ಮಾಡಬಹುದು. ಇದು ಗೋಪಿಚಂದನದಿಂದ ಧಾರಣೆಯನ್ನು ಮಾಡುವಾಗ ಗೋಪಿಚಂದನವನ್ನ ಊರ್ಧ್ವಪುಂಡ್ರ ಧಾರಣೆಯನ್ನ ಮಾಡಿ ನಂತರದಲ್ಲಿ ಅಲ್ಲೇ ಆ ಗೋಪಿಚಂದನದ ಗೋಪಿಚಂದನದಿಂದಲೇನೆ chakra ಶಂಖಗಳ ಚಿಹ್ನೆಯನ್ನ ನಾವು ಶರೀರದಲ್ಲಿ ಧಾರಣೆ ಮಾಡಿಕೊಳ್ಳಬಹುದು. ಇದಕ್ಕಿಂತ ಅತಿರಿಕ್ತವಾಗಿ ಕಾದ chakra ಶಂಖಗಳ ಧಾರಣೆಯನ್ನು ಯಾಕೆ ಮಾಡಿಕೊಳ್ಬೇಕು? ಅದನ್ನು ಬಿಸಿ ಮಾಡಿ ಮೈ ಸುಟ್ಕೊಳ್ಳೋದು ಯಾಕೆ ಅಂತನ್ನುವ ಪ್ರಶ್ನೆ ಹಲವರಲ್ಲಿ ಇದೆ. ಇದಕ್ಕೆ ಆಧಾರವನ್ನ ನೀಡ್ತಾ ಇದ್ದಾರೆ, ಪ್ರಮಾಣಗಳನ್ನ ಕೊಟ್ಟು ಇದನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. ನಮ್ಮ ಶರೀರ ಇದು ದೇವರಿಗೆ ಒಪ್ಪಿಸಿದ ಶರೀರ, ದೇವರಿಗೆ ಒಪ್ಪಿಸಿದ ಶರೀರ, ನಾವು ನಮ್ಮನ್ನ ದೇವರಿಗೆ ಅರ್ಪಿಸಿದ್ದೇವೆ ಅನ್ನೋದರ ಕುರುಹಾಗಿ ಆ ಪರಮಾತ್ಮನ ಬಳಿಗೆ ಹೋಗುವಂತಹ ವ್ಯಕ್ತಿಯಲ್ಲಿ ತಮ್ಮ ಶರೀರಕ್ಕೇನೆ ಆ chakra ಶಂಖಗಳ ಚಿಹ್ನೆ, ಅಳುಕದಂತಹ ಚಿಹ್ನೆ, ಅಳುಕಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಚಿಹ್ನೆ, ಅದನ್ನು ಧಾರಣೆ ಮಾಡಿಕೊಳ್ಳಬೇಕು. ಜಯತ್ಯಜೋ ಖಂಡ ಗುಣೋರು ಮಂಡಲ ಸದೋದಿತೋ ಜ್ಞಾನಮರೀಚಿಮಾಲಿ ಸ್ವಭಕ್ತ ಹಾರ್ದೋಚ್ಚತಮೋ ನಿಹಂತ ವ್ಯಾಸಾವತಾರೋ ಹರಿರಾತ್ಮ ಭಾಸ್ಕರಃ. Rayarakrupa ಮಾಧ್ಯಮದಿಂದ ನಡೀತಾ ಇರುವ ನಿರಂತರ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಸಂದರ್ಭದಲ್ಲಿ ತಪ್ತ ಮುದ್ರಾಧಾರಣೆ ಎನ್ನುವ ವಿಷಯವನ್ನು ಆಧರಿಸಿ ಕೆಲವು ಚಿಂತನೆಗಳನ್ನು ಮಾಡೋಣ. ತಪ್ತ ಮುದ್ರಾಧಾರಣೆ ಯಾಕೆ ವಿಹಿತ, ಇದನ್ನು ಯಾಕೆ ಮಾಡಬೇಕು, ಇದನ್ನು ಮಾಡೋದರಿಂದ ಸಿಗುವಂತಹ ಲಾಭ ಏನು, ಇದಕ್ಕೆ ಆಧಾರ ಏನು ಅನ್ನುವ ವಿಷಯದ ಕುರಿತಾಗಿ ಚಿಂತನೆ. ಹಾಗೆ ಇದನ್ನು ಯಾವ ಸಂದರ್ಭದಲ್ಲಿ ಮಾಡಬೇಕು, ಯಾರಿಗೆ ಈ ತಪ್ತ ಮುದ್ರಾ ಧಾರಣೆ, ಇಷ್ಟು ವಿಷಯದ ಚಿಂತನೆಯನ್ನು ನಾವೀಗ ಮಾಡೋಣ. ತಪ್ತ ಮುದ್ರಾ ಧಾರಣೆ ಇದನ್ನು ವಿಶೇಷವಾಗಿ ಚಾತುರ್ಮಾಸ್ಯದ ವ್ರತದ ಆರಂಭದಲ್ಲಿ ಏಕಾದಶಿಯ ದಿವಸ ಮಾಡೋದನ್ನು ನಾವು ನೋಡ್ತೇವೆ. ಇದು ಇದಕ್ಕೆ ಆಧಾರ ಏನು ಅಂತ ಮೊದಲು ವಿಚಾರ. ಆಧಾರ ಏನು, ನಂತರದಲ್ಲಿ ಇದನ್ನು ಯಾವಾಗ ಮಾಡಬೇಕು, ಯಾರು ಮಾಡಿಕೊಳ್ಳಬೇಕು, ಯಾಕೆ ಮಾಡಿಕೊಳ್ಳಬೇಕು, ಇಷ್ಟು ನಾಲ್ಕು ಅಂಶಗಳ ಚಿಂತನೆಯನ್ನು ನಾವು ಮಾಡೋಣ. ಇದಕ್ಕೆ ಆಧಾರ ಏನು? ಅನೇಕರು ತಪ್ತ ಮುದ್ರಾಧಾರಣೆಯನ್ನು ಮಾಡ್ತಾ ಇಲ್ಲ, ಅನೇಕರಲ್ಲಿ ಆ ರೀತಿಯ ಸಂಪ್ರದಾಯ ಇಲ್ಲ. ತಪ್ತ ಮುದ್ರಾಧಾರಣೆಯ ಸಂಪ್ರದಾಯ ಕೆಲವು ಮತಗಳಲ್ಲಿ, ಕೆಲವು ಮಠಗಳಲ್ಲಿ ಇದೆ. ಇದಕ್ಕೆ ಏನು ಆಧಾರ ಅಂತಂದರೆ, ಇದರ ಕುರಿತಾಗಿ ವಿಸ್ತೃತವಾದ ಚಿಂತನೆಯನ್ನು ವಾದಿರಾಜ ಗುರು ಸಾರ್ವಭೌಮರು ಹಾಗೂ ವಿಜಯೀಂದ್ರ ಶ್ರೀಪಾದಂಗಳವರು ಮಾಡಿದ್ದಿದೆ. ವಿಜಯೀಂದ್ರ ಶ್ರೀಪಾದಂಗಳವರು ಒಂದು ಗ್ರಂಥವನ್ನು ಮಾಡಿದ್ದಾರೆ, ತಪ್ತ ಮುದ್ರಾಧಾರಣೆಯ ಕುರಿತಾಗಿ ಒಂದು ಗ್ರಂಥದ ರಚನೆಯನ್ನು ಮಾಡಿದ್ದಾರೆ. ವಾದಿರಾಜರು ಮೂರು ಗ್ರಂಥಗಳಲ್ಲಿ ವಿಸ್ತೃತವಾದ ಇದರ ಚಿಂತನೆಯನ್ನು ಮಾಡುತ್ತಾರೆ. ಒಂದು ವೈಕುಂಠ ವರ್ಣನೆ ಅನ್ನುವ ಕನ್ನಡ ಕೃತಿ. ಆ ಕೃತಿಯಲ್ಲಿ ತಪ್ತ ಮುದ್ರಾಧಾರಣೆಯ ಕುರಿತಾಗಿ ವಿಸ್ತೃತವಾದ ಚಿಂತನೆಯನ್ನು ವಾದಿರಾಜರು ಮಾಡಿದ್ದಾರೆ. ಮತ್ತೊಂದು ಯುಕ್ತಿಮಲ್ಲಿಕಾ ಅಂತನ್ನುವ ವಾದಿರಾಜರ ಮೇರು ಕೃತಿ. ಆ ಯುಕ್ತಿಮಲ್ಲಿಕಾ ಗ್ರಂಥದಲ್ಲಿ ವಿಸ್ತೃತವಾಗಿ ತಪ್ತ ಮುದ್ರಾಧಾರಣೆಯ ವಿಚಾರವನ್ನು ಮಾಡಿದ್ದಾರೆ. ಮತ್ತೊಂದು ಪ್ರತ್ಯೇಕವಾಗಿ ಸುದರ್ಶನ ಸ್ತುತಿ ಅಂತ ಹೇಳಿ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಕೊಳ್ಳೋದಕ್ಕೆ ಬೇಕಾಗುವಂತೆ ಆ ಸುದರ್ಶನ ಸ್ತೋತ್ರವನ್ನು ಮಾಡಿ ತಪ್ತ ಮುದ್ರೆಯ ಮಹತ್ವವನ್ನು ಅದರಲ್ಲಿ ತಿಳಿಸಿದ್ದಾರೆ. ಹೀಗೆ ಮೂರು ಕೃತಿಗಳಲ್ಲಿ ತಪ್ತ ಮುದ್ರಾಧಾರಣೆಯ ವೈಶಿಷ್ಟ್ಯವನ್ನು ವಾದಿರಾಜರು ತಿಳಿಸಿದ್ದಾರೆ. ನಾವಿದನ್ನು ಗಮನಿಸಬಹುದು. ಈ ತಪ್ತ ಮುದ್ರಾಧಾರಣೆಯನ್ನು ಮಾಡೋದಕ್ಕೆ ಮುಖ್ಯವಾಗಿ ವೇದವೇ ಆಧಾರ. ಈ ಸಂದರ್ಭದಲ್ಲಿ ನಾವೊಂದು ವಿಚಾರವನ್ನು ಮಾಡಬಹುದು. ದ್ವಾರಕಾಪಟ್ಟಣಕ್ಕೆ ಅನೇಕರು ಹೋಗ್ತಾ ಇದ್ರು. ಬೇರೆ ಬೇರೆ ಊರಿನಿಂದ ಬಂದವರು ಕೃಷ್ಣನನ್ನು ನೋಡೋದಕ್ಕೋ ಅಥವಾ ವ್ಯಾಪಾರವನ್ನು ಮಾಡೋದಕ್ಕೋ ಬೇರೆ ಬೇರೆ ನೆಪದಿಂದ ದ್ವಾರಕೆಗೆ ಬರೋದಿತ್ತು, ಅಥವಾ ದ್ವಾರಕೆಯನ್ನು ನೋಡೋದಕ್ಕೆ. ದ್ವಾರಕೆ ಆಗ ಒಂದು ಅದ್ಭುತವಾದಂತಹ ಪ್ರೇಕ್ಷಣೀಯ ಸ್ಥಳ. ಅನೇಕ ಪ್ರೇಕ್ಷಣೀಯ ಸ್ಥಳಗಳಿದ್ದಂತೆ ದ್ವಾರಕೆ ಅದಕ್ಕಿಂತ ವಿಶಿಷ್ಟವಾದಂತಹ ಸ್ಥಳ. ಸಮುದ್ರದ ಮಧ್ಯದಲ್ಲಿ, ಉಪ್ಪು ನೀರಿನ ಸಮುದ್ರ ಅಲ್ಲ, ಅದು ಸಿಹಿ ನೀರಿನ ಸಮುದ್ರ. ಸುತ್ತಲೂ ನೂರು ಯೋಜನದ ಸುತ್ತಳತೆಯಲ್ಲಿ ಸಿಹಿ ನೀರು, ಅದರ ಮಧ್ಯದಲ್ಲಿ ದ್ವಾರಕೆ, ಕೃಷ್ಣನ ಭವ್ಯವಾದಂತಹ ಮಂದಿರ, ಸ್ಫಟಿಕದ ಬಾಗಿಲುಗಳು, ನವರತ್ನಗಳ ಕಂಬಗಳು, ಸ್ತಂಭಗಳು, ಅಂತಹ ಮಂಟಪಗಳು, ಇಂತಹ ಅನರ್ಘ್ಯವಾಗಿರುವಂತಹ ಬಹಳ ಬೆಲೆ ಬಾಳುವಂತಹ ವಸ್ತುಗಳಿಂದ ಕೂಡಿದ್ದು, ಹಾಗೆ ಸಮೃದ್ಧವಾಗಿ ಗಿಡ ಮರಗಳು, ಹೂವು ಹಣ್ಣುಗಳ ಸಮೃದ್ಧಿ, ಈ ರೀತಿಯಲ್ಲಿ ಅತ್ಯಂತ ಸಮೃದ್ಧವಾದ ಶ್ರೀಮಂತವಾಗಿರುವಂತಹ ಒಂದು ಪಟ್ಟಣ, ಪ್ರೇಕ್ಷಣೀಯವಾಗಿರುವ ಒಂದು ಮಂದಿರ ಅಥವಾ ಒಂದು ಸ್ಥಳ ಅಂತಲ್ಲ, ಇಡೀ ಪಟ್ಟಣವೇ ಪ್ರೇಕ್ಷಣೀಯವಾಗಿದೆ. ಅಂತಹ ದ್ವಾರಕೆಯನ್ನು ನೋಡಬೇಕು ಅಂತ ಬಹಳ ದೂರ ದೂರದಿಂದ ಅನೇಕರು ಬರ್ತಾ ಇದ್ರು. ಆದರೆ ದ್ವಾರಕೆ ಎಲ್ಲರೂ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕೆ ಅಂತಂದರೆ ದ್ವಾರಕೆಗೆ ಹೋಗಬೇಕು ಅಂದರೆ ಸಮುದ್ರದ ಮಧ್ಯದಲ್ಲಿದೆ. ಸಮುದ್ರದ ಮಧ್ಯದಲ್ಲಿದೆ ಅಂದರೆ ದೋಣಿಯಲ್ಲೇ ಹೋಗಬೇಕು. ದೋಣಿಯಲ್ಲಿ ಹೋಗಬೇಕು ಅಂದರೆ ದೋಣಿ ಇವರನ್ನು ಕೂಡಿಸಿಕೊಂಡು ಹೋಗಬೇಕು. ಅದಕ್ಕೆ ಮೊದಲು ಪರೀಕ್ಷೆ ಎಲ್ಲ ತಪಾಸಣೆ ಎಲ್ಲ ಆಗಿ ಇವನು ಅರ್ಹ ಅಂತ ತಿಳಿದ ಮೇಲೆ ಕರೆದುಕೊಂಡು ಹೋಗಬೇಕು. ಅಲ್ಲಿಗೆ ಅರ್ಹತೆ ಮತ್ತೆ ಅಲ್ಲಿಗೆ ಹೋಗೋದಕ್ಕೆ, ಆ ದೋಣಿಯಲ್ಲಿ ಹೋಗೋದಕ್ಕೆ ಯಾವ ರೀತಿಯಾದ ಮೂಲ್ಯ ಇತ್ತು ಅಂತಂದರೆ, ಅವರು ವಿಷ್ಣು ಭಕ್ತರಾಗಿದ್ದಾರೆ ಅಂತಾದರೆ ಅವರಿಗೆ ಅರ್ಹತೆ ಇದೆ. ವಿಷ್ಣು ಭಕ್ತರಾದವರಿಗೆ ಕೃಷ್ಣನ ದ್ವಾರಕೆಗೆ ಹೋಗೋದಕ್ಕೆ ಅರ್ಹತೆ, ವಿಷ್ಣು ಭಕ್ತರಲ್ಲದವರಿಗೆ ದ್ವಾರಕೆಗೆ ಹೋಗೋದಕ್ಕೆ ಅರ್ಹತೆ ಇಲ್ಲ. ಮತ್ತು ಮೂಲ್ಯ ಯಾವ ರೀತಿಯಲ್ಲಿ ಅಂತಂದರೆ, ಅವರು ವಿಷ್ಣು ಭಕ್ತರಾಗಿದ್ದಾರೆ ಅಂತಂದರೆ ಅವರನ್ನು ಹಾಗೆ ನಿರ್ಮೂಲ್ಯವಾಗಿ ಅವರನ್ನು ಕರೆದುಕೊಂಡು ಹೋಗ್ತಾ ಇದ್ರು, ದೋಣಿಯಲ್ಲಿ ಕರೆದುಕೊಂಡು ಹೋಗ್ತಾ ಇದ್ರು. ಅವರು ವಿಷ್ಣು ಭಕ್ತರಾಗಿದ್ದಾರೆ ಅಂತನ್ನೋದನ್ನು ಖಚಿತಪಡಿಸಿಕೊಳ್ಳೋದು ಹೇಗೆ ಅಂದರೆ ಚಕ್ರಶಂಖಾದಿ ಚಿಹ್ನೆಗಳಿಂದ ಅವರನ್ನು ಖಚಿತಪಡಿಸಿಕೊಳ್ತಾ ಇದ್ರು. ಚಕ್ರಶಂಖಾದಿ ಚಿಹ್ನಿತನಾಗಿದ್ದಾನ ಅವನು ಅಥವಾ ಅವಳು, ಅವರು ವಿಷ್ಣು ಭಕ್ತರು, ಅದನ್ನು ಖಚಿತಪಡಿಸಿಕೊಂಡು ಅಲ್ಲಿದ ಅವರನ್ನು ಒಳಗಡೆ ಬಿಡ್ತಾ ಇದ್ರು ಅನ್ನೋದನ್ನು ನಾವು ದ್ವಾರಕೆಯ ಪ್ರವೇಶದ ವರ್ಣನೆಯನ್ನು ಮಾಡುವಂತಹ ಸನ್ನಿವೇಶದಲ್ಲಿ ಶಾಸ್ತ್ರದಲ್ಲಿ ಗ್ರಂಥಗಳಲ್ಲಿ ನಾವು ನೋಡ್ತೇವೆ. ದೇವರ ಹತ್ತಿರ ಹೋಗಬೇಕು ಅಂತಾದರೆ ಅದಕ್ಕೆ ಅರ್ಹತೆ ಏನು ಅಂದರೆ ಚಕ್ರಶಂಖದ ಚಿಹ್ನೆ. ನಾವು ಚಕ್ರಶಂಖ ಚಿಹ್ನಿತರಾಗಿದ್ದೇವೆ ಅಂತಂದರೆ ಆವಾಗ ದೇವರು ಒಳಗಡೆ ಬಿಡುತ್ತಾನೆ. ದ್ವಾರಪಾಲಕರು ಮೊದಲು ದೇವರು ನೇರವಾಗಿ ಬಾಗಿಲಿನಲ್ಲಿ ಬಂದು ಕರ್ಕೊಂಡು ಹೋಗಲ್ಲ. ದೇವರ ಹತ್ತಿರ ಹೋಗಬೇಕು ಅಂದರೆ ದ್ವಾರಪಾಲಕರು ಒಳಗಡೆ ಬಿಡಬೇಕು. ದ್ವಾರಪಾಲಕರು ಬಿಡಬೇಕು ಅಂತಾದರೆ ಆವಾಗ ಗಮನಿಸ್ತಾರೆ, ಇವನಲ್ಲಿ ಚಕ್ರಶಂಖ ಚಿಹ್ನೆಗಳಿವೆಯೋ ಇಲ್ವೋ ಅಂತ. ಚಕ್ರಶಂಖ ಚಿಹ್ನಿತನಾಗಿದ್ದಾನೆ ಅಂತಂದರೆ ಇವನು ವಿಷ್ಣು ಭಕ್ತ, ಇವನು ಅರ್ಹನಾಗಿದ್ದಾನೆ ಅಂತ ಒಳಗೆ ಪ್ರವೇಶ. ಇಲ್ಲ ಅಂತಾದರೆ ಪ್ರವೇಶ ಇಲ್ಲ. ಹೀಗಾಗಿ ಯಾರಿಗೆ ದೇವರ ಮಂದಿರಕ್ಕೆ ವೈಕುಂಠಕ್ಕೆ ಹೋಗಬೇಕು ಅಂತ ಅಪೇಕ್ಷೆ ಇದೆ, ಅವರು ಅವಶ್ಯವಾಗಿ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಕೊಳ್ಳಬೇಕು. ಅದರಲ್ಲಿ ತಪ್ತ ಮುದ್ರಾ ಧಾರಣೆ ಯಾಕೆ? ಚಕ್ರಶಂಖಗಳ ಚಿಹ್ನೆಯನ್ನು ಧಾರಣೆ ಮಾಡಬಹುದು. ಇದು ಗೋಪಿಚಂದನದಿಂದ ಧಾರಣೆಯನ್ನು ಮಾಡುವಾಗ ಗೋಪಿಚಂದನವನ್ನು ಊರ್ಧ್ವಪುಂಡ್ರ ಧಾರಣೆಯನ್ನು ಮಾಡಿ ನಂತರದಲ್ಲಿ ಅಲ್ಲೇ ಆ ಗೋಪಿಚಂದನದ ಗೋಪಿಚಂದನದಿಂದಲೇ chakra ಶಂಖಗಳ ಚಿಹ್ನೆಯನ್ನು ನಾವು ಶರೀರದಲ್ಲಿ ಧಾರಣೆ ಮಾಡಿಕೊಳ್ಳಬಹುದು. ಇದಕ್ಕಿಂತ ಅತಿರಿಕ್ತವಾಗಿ ಕಾದ chakra ಶಂಖಗಳ ಧಾರಣೆಯನ್ನು ಯಾಕೆ ಮಾಡಿಕೊಳ್ಬೇಕು? ಅದನ್ನು ಬಿಸಿ ಮಾಡಿ ಮೈ ಸುಟ್ಕೊಳ್ಳೋದು ಯಾಕೆ ಅಂತನ್ನುವ ಪ್ರಶ್ನೆ ಹಲವರಲ್ಲಿ ಇದೆ. ಇದಕ್ಕೆ ಆಧಾರವನ್ನು ನೀಡ್ತಾ ಇದ್ದಾರೆ, ಪ್ರಮಾಣಗಳನ್ನು ಕೊಟ್ಟು ಇದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ನಮ್ಮ ಶರೀರ ಇದು ದೇವರಿಗೆ ಒಪ್ಪಿಸಿದ ಶರೀರ, ದೇವರಿಗೆ ಒಪ್ಪಿಸಿದ ಶರೀರ, ನಾವು ನಮ್ಮನ್ನು ದೇವರಿಗೆ ಅರ್ಪಿಸಿದ್ದೇವೆ ಅನ್ನೋದರ ಕುರು ಹಾಗೆ. ಹೇಗೆ ಒಬ್ಬ ಯೋಧ ಯುದ್ಧಕ್ಕೆ ಹೋಗಬೇಕು ಅಂತಾದರೆ ನನ್ನಲ್ಲಿ ಅರ್ಹತೆ ಇದೆ, ನನಗೆ ಗುರಿಯಿಟ್ಟು ಲಕ್ಷ್ಯವನ್ನು ಭೇದಿಸುವಂತಹ ಸಾಮರ್ಥ್ಯ ಇದೆ, ನಾನು ಬಲಿಷ್ಠನಾಗಿದ್ದೇನೆ, ಪರ್ವತ ಶ್ರೇಣಿಗಳನ್ನು ಹತ್ತಬಲ್ಲೆ, ಅಷ್ಟು ಮಾತ್ರ ಸಾಕ? ಯೋಧ ವೇಷದಲ್ಲಿರಬೇಕು, ಅವರ ಒಪ್ಪಿಗೆ ಇರಬೇಕು, ಅಂಥವನು ಮಾತ್ರ ಯುದ್ಧಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಇನ್ನೊಬ್ಬನನ್ನ ಆ ರಣರಂಗದಲ್ಲಿ ಪ್ರವೇಶ ಮಾಡಲಿಕ್ಕೆ ಬಿಡೋದಿಲ್ಲ, ಅವಕಾಶ ಇರೋದಿಲ್ಲ. ಆ ರೀತಿಯಲ್ಲಿ ಕಟ್ಟುನಿಟ್ಟಿರ್ತದೆ. ಹಾಗೆ ದೇವ ಮಂದಿರವನ್ನು ಪ್ರವೇಶ ಮಾಡಬೇಕು ಅಂತಾದರೆ, ದೇವರ ಹತ್ತಿರಕ್ಕೆ ಹೋಗಬೇಕು ಅಂತಾದರೆ ದೇವರ ಚಿಹ್ನೆ ನಮ್ಮಲ್ಲಿರಬೇಕು.
ದೇವರ ಚಿಹ್ನೆ ಹೇಗೆ ಯೋಧನಾದವ ಹೇಗೆ ಆ ವೇಷವನ್ನು ಧರಿಸಿರ್ತಾನೆ, ಅದೇ ರೀತಿಯಲ್ಲಿ ಆ ಪರಮಾತ್ಮನ ಬಳಿಗೆ ಹೋಗುವಂತಹ ವ್ಯಕ್ತಿಯಲ್ಲಿ ತಮ್ಮ ಶರೀರಕ್ಕೇನೆ ಆ ಚಕ್ರಶಂಖಗಳ ಚಿಹ್ನೆ, ಅಳುಕದಂತಹ ಚಿಹ್ನೆ, ಅಳುಕಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಚಿಹ್ನೆ, ಅದನ್ನು ಧಾರಣೆ ಮಾಡಿಕೊಳ್ಳಬೇಕು. ಅದು ಯಾವುದು ಅಂದರೆ ಕಾದ chakra ಹಾಗೂ ಶಂಖಗಳ ಚಿಹ್ನೆ. chakra ಶಂಖಗಳನ್ನು ಕಾಯಿಸಿ, ಅಗ್ನಿಯಲ್ಲಿ ಕಾಯಿಸಿ ಅದನ್ನು ಧಾರಣೆ ಮಾಡಿಕೊಳ್ಳೋದು. ಇದಕ್ಕೆ ಹೇಳಿದ್ದಾರೆ ಹೇಗೆ ಕಾಯಿಸಬೇಕು, ಯಾವುದನ್ನು ಕಾಯಿಸಬೇಕು. ಚಕ್ರವನ್ನು ಬಂಗಾರದಿಂದ ಮಾಡಿರಬೇಕಂತ, ಶಂಖ ಮುದ್ರೆಯನ್ನ ಬೆಳ್ಳಿಯಿಂದ ಮಾಡಿರಬೇಕಂತ. ಕಷ್ಟ ಇದೆ ಹೇಳಬಹುದು, ಶಾಸ್ತ್ರ ಹೀಗೆ ಹೇಳುತ್ತೆ ಅಂತ ಹೇಳಬಹುದು. ಆ ರೀತಿಯಲ್ಲಿ ಬಂಗಾರದಲ್ಲಿ ಸಿದ್ಧವಾದಂತಹ ಚಕ್ರಮುದ್ರ, ಬೆಳ್ಳಿಯಲ್ಲಿ ಸಿದ್ಧವಾದಂತಹ ಶಂಖಮುದ್ರ, ಅವುಗಳ ಧಾರಣೆಯನ್ನು ಹೇಳಿದ್ದಾರೆ. ಇದಕ್ಕೆ ಮುಖ್ಯವಾದ ಆಧಾರ ಅಂತಂದರೆ ವೇದ. ವೇದವೇ ಇದನ್ನು ಹೇಳ್ತಾ ಇದೆ. ಬಹಳ ಕಡೆಯಲ್ಲಿ ವೇದದಲ್ಲಿ ಬಂದಿದೆ, ಇದು ಗಮನಕ್ಕೆ ಬಂದಿಲ್ಲ. ವಾದಿರಾಜರು ಇದರ ಬಗ್ಗೆ ದೃಷ್ಟಿಯನ್ನು ನೀಡುತ್ತಾ ಇದ್ದಾರೆ, ಬಹಳ ವಿಸ್ತೃತವಾದ ವಿವರಣೆಯನ್ನು ಕೊಡ್ತಾರೆ. ಅನೇಕ ಗ್ರಂಥಗಳಲ್ಲಿ ಹೇಳಿದ್ದಾರೆ, ವೈಕುಂಠ ವರ್ಣನೆಯಲ್ಲೂ ಹೇಳ್ತಾರೆ. ವೈಕುಂಠ ವರ್ಣನೆಯಲ್ಲಿ ಹೇಳುವಂತಹ ಒಂದು ಶ್ರುತಿವಾಕ್ಯ ಇದು ಬಹಳ ಪ್ರಸಿದ್ಧವಾಗಿರುವಂತಹ ಶ್ರುತಿ ಮಂತ್ರ, ಎಲ್ಲರಿಗೂ ಕೂಡ ಗೊತ್ತಿರುವಂತಹ ಮಂತ್ರ, ಎಲ್ಲರೂ ಹೇಳ್ತಾರೆ. ಒಂದು ಪುಣ್ಯಾಹ ವಾಚನ ಆಗುವಾಗ, ಶ್ರಾದ್ದವನ್ನು ಪ್ರಯೋಗ ಮಾಡುವಾಗ, ಎಲ್ಲ ಸಂದರ್ಭಗಳಲ್ಲಿಯೂ ಹೇಳುವಂತಹ ಮಂತ್ರ. ಅದನ್ನು ವಿನಿಯೋಗ ಮಾಡೋದು ಬೇರೆ ಅರ್ಥದಲ್ಲಿ ವಿನಿಯೋಗ ಮಾಡ್ತಾರಷ್ಟೆ. ಪವಿತ್ರಂತೆ ವಿತತಂ ಬ್ರಹ್ಮಣಸ್ಪತೆ ಪ್ರಭುರ್ ಗಾತ್ರಾಣಿ ಪರ್ಯೇಷಿ ವಿಶ್ವತಃ ಅತಪ್ತ ತನೂಹು ನತದಾಮೋ ಅಶ್ನುತೆ ಶ್ರುತಾಸ ಇದ್ವಂಸ್ ತತ್ತತ್ ಸಮಾಶತೆ ಅಂತನೋ ಮಂತ್ರ. ಈ ಮಂತ್ರವನ್ನು ಎಲ್ಲರೂ ಹೇಳೋದಿದೆ. ಪರಮಾತ್ಮನ ಪವಿತ್ರಂತೆ ವಿತತಂ ಬ್ರಹ್ಮಣಸ್ಪತೆ ಪ್ರಭೋರ್ ಗಾತ್ರಾಣಿ ಪರ್ಯೇಷಿ ವಿಶ್ವತಃ, ಆ ಪರಮಾತ್ಮನ ಚಿಹ್ನೆ ತೇ ಪವಿತ್ರಂ. ಏನು ಪವಿತ್ರ ಅಂತಂದ್ರೆ, ಈ ಮಂತ್ರವನ್ನು ಎಲ್ಲರೂ ಹೇಳೋದು ಯಾವಾಗ ಗೊತ್ತಾ? ಕೈಯಲ್ಲಿ ಪವಿತ್ರವನ್ನು ಹಾಕಿಕೊಳ್ಳುವಾಗ, ದರ್ಭೆಯ ಪವಿತ್ರವನ್ನು ಹಾಕಿಕೊಳ್ಳುವಾಗ ಈ ಮಂತ್ರವನ್ನು ಹೇಳ್ತಾರೆ. ಶ್ರಾದ್ದದ ಆರಂಭದಲ್ಲಿ ಈ ಮಂತ್ರವನ್ನು ಹೇಳೋದಿದೆ. ದರ್ಭೆಯ ಪವಿತ್ರವನ್ನು ಹಾಕಿಕೊಳ್ಳುವಾಗ ಈ ಮಂತ್ರವನ್ನು ಹೇಳಿ ಪುನರಾಚಮ್ಯ ಮತ್ತೆ ಆಚಮನ ಮಾಡಿ ಮತ್ತೆ ಕರ್ಮವನ್ನು ಆರಂಭಿಸ್ತಾ ಇದ್ದಾರೆ. ಹಾಗೆ ಪುಣ್ಯಾಹವಾಚನದಲ್ಲಿಯೂ ದರ್ಭೆಯನ್ನು ಧಾರಣೆ ಮಾಡಿಕೊಳ್ಳುವಾಗ ಕೆಲವರು ಹೇಳ್ತಾರೆ, ಕೆಲವರು ಹೇಳೋದಿಲ್ಲ. ಆ ರೀತಿಯಲ್ಲಿ ಈ ಮಂತ್ರವನ್ನ ಹೇಳೋದಿದೆ, ಈ ಪದ್ಧತಿ ಇದೆ. ವಾಸ್ತವವಾಗಿ ಇಲ್ಲಿ ಪವಿತ್ರಂ ಅಂತ ಹೇಳಿದರೆ ಈ ದರ್ಭೆಯ ಪವಿತ್ರವನ್ನು ಹೇಳ್ತಾ ಇಲ್ಲ. ದರ್ಭೆಯ ಪವಿತ್ರವನ್ನ ಹೇಳಲಿಕ್ಕೆ ಹೊರಟಿರುವಂತಹ ಮಂತ್ರ ಅಲ್ಲ ಇದು. ಮತ್ತೆ ಬೇರೆ ಭಾಷ್ಯಗಳಲ್ಲಿ, ವೇದ ಭಾಷ್ಯಗಳಲ್ಲಿ ನೋಡಿದರೆ ಇದಕ್ಕೆ ಯಾವ ರೀತಿಯಾದ ವ್ಯಾಖ್ಯಾನ ಇದೆ ಅಂದರೆ, ಇದು ಪವಿತ್ರ ಅಂತಂದ್ರೆ ದಶಾಪವಿತ್ರ ಅಂತ ಹೇಳಿ ಅದನ್ನ ವಿವರಣೆ ಮಾಡ್ತಾರೆ. ಏನು ದಶಾಪವಿತ್ರ ಅಂತಂದ್ರೆ, ಸೋಮ ರಸವನ್ನ ಹಿಡಿದಿರ್ತಾರೆ. ಸೋಮ ಬಳ್ಳಿ ಅದನ್ನ ತಂದು, ಆ ಬಳ್ಳಿಯನ್ನು ತಂದು ಅರೆದು ಅದನ್ನು ಹಿಂಡಿ ಅದರ ರಸ ತೆಗಿತಾರೆ. ಆ ಪಾತ್ರೆಯಲ್ಲಿ, ಸೋಮ ಪಾತ್ರೆಯಲ್ಲಿ ಆ ರಸವನ್ನ ಹಿಂಡಿ ತೆಗೆದಾಗ ಆ ಸೋಮ ರಸದ ಹನಿಗಳು ಪಾತ್ರೆಯ ಸುತ್ತಲೂ ಅಲ್ಲಲ್ಲಿ ಹನಿಗಳು ಇರ್ತವೆ. ನಿಮಗೆ ಗೊತ್ತು, ನೀರು ತುಂಬಿಕೊಂಡು ಒಂದು ಕೊಡದಲ್ಲಿ ನೀರು ತುಂಬಿದಾಗ ಕೊಡದ ಸುತ್ತಲೂ ಕೂಡ ನೀರಿನ ಹನಿಗಳು ಬಿದ್ದಿರುತ್ತವೆ. ಆ ರೀತಿಯಲ್ಲಿ ಸೋಮ ರಸವನ್ನ ಹಿಂಡಿ ಪಾತ್ರೆಯಲ್ಲಿ ತೆಗೆಯುವಾಗ ಆ ಸೋಮ ರಸದ ಹನಿಗಳು ಆ ಪಾತ್ರೆಗೆ ಸುತ್ತಮುತ್ತ ಅಲ್ಲಲ್ಲಿ ಬಿದ್ದಿರುತ್ತವೆ. ಒಂದು ಬಟ್ಟೆಯ ತುಂಡನ್ನು ತಗೊಂಡು ಅದರಿಂದ ಆ ಸುತ್ತಲೂ ಇರುವಂತಹ ಸೋಮರಸದ ಹನಿಗಳನ್ನು ಒತ್ತಿ ಅದನ್ನು ತೆಗೆಯೋದಿದೆ, ಆ ಪಾತ್ರೆಯನ್ನು ಶುದ್ಧ ಮಾಡೋದಿದೆ. ಈ ಸನ್ನಿವೇಶವನ್ನು ವರ್ಣನೆ ಮಾಡಲಿಕ್ಕೆ ಹೊರಟಿರುವಂತಹ ಮಂತ್ರ ಇದು. ಪವಿತ್ರ ಅಂತಂದರೆ ಆ ದಶಾಪವಿತ್ರ ಬಟ್ಟೆಯ ತುಂಡು, ಆ ಪಾತ್ರೆಗೆ ಅಂಟಿರುವಂತಹ ಸೋಮರಸವನ್ನ ಒರೆಸಲಿಕ್ಕಿರುವಂತಹ ಒಂದು ಬಟ್ಟೆಯ ತುಂಡನ್ನು ಹೇಳ್ತಾ ಇದೆ ಅಂತ ವರ್ಣನೆ ಮಾಡ್ತಾರೆ. ಇದನ್ನು ಹೇಳಿ ವಾದಿರಾಜರು ಅದನ್ನ ನಿರಾಕರಿಸ್ತಾರೆ. ಯಾಕೆ ಹೇಳಬಾರದು ಅಂತಂದ್ರೆ, ಇಲ್ಲಿ ನೋಡಿ, ಅತಪ್ತ ತನೂಹು ಅಂತ ಹೇಳ್ತಾ ಇದೆ. ಯಾರು ಈ ಪವಿತ್ರದಿಂದ ಶರೀರ ತಾಪವನ್ನು ಮಾಡಿಕೊಳ್ಳೋದಿಲ್ಲವೋ, ನತದಾಮೋ ಅಶ್ನುತೆ, ಅಂಥವನು ಆ ಪಕ್ವತೆಯನ್ನು ಹೊಂದೋದಿಲ್ಲ. ಹೇಗೆ ಮಡಿಕೆ, ಅದು ಅದು ಹಸಿಯಾದ ಮಡಿಕೆ, ಹಸಿಯಾದ ಮಡಿಕೆ ಅದನ್ನು ಕಾಯಿಸಬೇಕು. ಕಾಯಿಸಿದಾಗ ಅದು ಪಕ್ವ ಆಗತ್ತೆ, ಆಮೇಲೆ ಗಟ್ಟಿ ಆಗತ್ತೆ, ಆಮೇಲೆ ಅದು ಒಡೆಯೋದಿಲ್ಲ. ಹಾಗೆ ಈ ಶರೀರ, ಈ ಶರೀರಕ್ಕೂ ಒಂದು ಕಾವು ಬೇಕು. ಅದು ಯಾವ ಕಾವು? ವೇದ ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ಅದು ಪರಮಾತ್ಮನ ಚಕ್ರಶಂಖ ಚಿಹ್ನೆಗಳು. ಪರಮಾತ್ಮನ ಆ ಚಕ್ರಶಂಖ ಆಯುಧಗಳೇನಿವೆ, ಆಯುಧಗಳನ್ನು ಅಗ್ನಿಯಲ್ಲಿ ಕಾದು ಕಾಯಿಸಿ ಅದನ್ನು ಶರೀರಕ್ಕೆ ಧಾರಣೆ ಮಾಡಬೇಕು. ಮಾಡಿಕೊಂಡಾಗ ಆವಾಗ ಏನಾಗುತ್ತೆ ಅಂದರೆ ಶರೀರಕ್ಕೆ ಕಾವು ಕೊಟ್ಟ ಹಾಗಾಯ್ತು. ಈ ಮಡಿಕೆಯನ್ನು ಕಾಯಿಸಿ ಆ ಮಡಿಕೆಯನ್ನು ಪಕ್ವಗೊಳಿಸಿದಂತೆ, ಮತ್ತೆ ಆ ಶ ಮಡಿಕೆ ಒಡೆದು ಹೋಗೋದಿಲ್ಲ. ಅದರಂತೆ ಈ ಶರೀರಕ್ಕೆ ಪರಮಾತ್ಮನ ಚಕ್ರಶಂಖ ಚಿಹ್ನೆಗಳು ಮೂಡಿದಾಗ ನಂತರದಲ್ಲಿ ಯಾವ ಹಾನಿಯೂ ಕೂಡ ಆಗೋದಿಲ್ಲ ಅಂತ ಹೇಳಿ ಇಷ್ಟು ಸೊಗಸಾಗಿ ರಮಣೀಯವಾಗಿ ವರ್ಣನೆ ಮಾಡ್ತಾ ಇರುವಂತಹ ಒಂದು ಮಂತ್ರ, ಪವಿತ್ರಂತೆ ವಿತತಂ ಬ್ರಹ್ಮಣಸ್ಪತೆ ಅಂತನ್ನುವ ಮಂತ್ರ. ಈ ಮಂತ್ರ ಇದೇ ಅರ್ಥವನ್ನು ಯಾಕೆ ಹೇಳ್ತದೆ? ಬೇರೆ ಅರ್ಥವನ್ನ ಭಾಷ್ಯಕಾರರು ಬೇರೆಯವರು ಹೇಳಿದಂತೆ ಬೇರೆ ಅರ್ಥವನ್ನು ಯಾಕೆ ಹೇಳಬಾರದು ಅಂತಂದ್ರೆ, ಪದ್ಮಪುರಾಣದಲ್ಲಿ ಒಂದು ಶ್ಲೋಕ ಇದೆ. ಪವಿತ್ರಂ ಬ್ರಹ್ಮಣಸ್ಪತ್ಯಂ ಲೋಕವ್ಯಾಪ್ತಂ ಸುದರ್ಶನಂ ತೇನಾ ತಪ್ತ ತನೂರ್ಯೇಷಾಂ ತೇನ ಯಾಂತಿ ಹರೇಃ ಪದಂ.
ಪವಿತ್ರ ಯಾವುದು ಪವಿತ್ರ ಅಂದರೆ ಆ ಪರಮಾತ್ಮನಿಗೆ ಸಂಬಂಧಿಸಿದ, ಬ್ರಹ್ಮಪತಿ ಆದಂತಹ ಪರಮಾತ್ಮನಿಗೆ ಸಂಬಂಧಿಸಿದ ಲೋಕವ್ಯಾಪ್ತಂ, ಲೋಕದಲ್ಲಿ ಎಲ್ಲ ಕಡೆಯಲ್ಲಿಯೂ ಹಬ್ಬಿರುವಂತಹ ಸುದರ್ಶನಂ, ಅದು ಪವಿತ್ರಂ. ಲೋಕವ್ಯಾಪ್ತಿ ಈ ಬಟ್ಟೆಗಿದೆಯಾ, ಬಟ್ಟೆ ತುಂಡಿಗಿದೆಯಾ? ಅದು ಸುದರ್ಶನವ. ನೇರವಾಗಿ ಸ್ಪಷ್ಟವಾಗಿ ಸುದರ್ಶನಂ ಅಂತಲೇ ಹೇಳಿದ್ದಾರೆ. ತೇನ ಅತಪ್ತ, ಅದರಿಂದ ಯಾರ ಶರೀರ ತಾಪಗೊಳ್ಳಿಲ್ಲವೋ ಅವರು ಹರಿಪಾದವನ್ನು ಸೇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಪದ್ಮಪುರಾಣ ಹೇಳ್ತಾ ಇದೆ. ಹೀಗೆ ವೇದ ಹೇಳ್ತಾ ಇದೆ. ವೇದದ ಅರ್ಥವನ್ನು ಹೇಳೋದಕ್ಕೆ ಪದ್ಮಪುರಾಣ ನಮಗೆ ಆಧಾರವಾಗಿದೆ. ಹಾಗೆ ಸಾಕಷ್ಟು ವೇದ ಮಂತ್ರಗಳಿವೆ. ಏನ ದೇವಾಃ ಪವಿತ್ರೇಣ ಆತ್ಮಾನಂ ಪುನತೇ ಸದಾ ತೇನ ಸಹಸ್ರಧಾರೇಣ ಪಾವಮಾನ್ಯಃ ಪುನಂತು ಮಾಂ. ಪವಮಾನ ಸೂಕ್ತ ಎಲ್ಲರಿಗೂ ಪರಿಚಿತ, ಅದು ಅದರ ಫಲಶ್ರುತಿ ಎಲ್ಲರಿಗೂ ಕೂಡ ಪರಿಚಿತವಾಗಿದೆ. ಪ್ರಾಜಾಪತ್ಯಂ ಪವಿತ್ರಂ ಶತೋದ್ಯಾಮಂ ಹಿರಣ್ಮಯಂ ತೇನ ಬ್ರಹ್ಮವಿದೋವಯಂ ಪೂತಂ ಬ್ರಹ್ಮ ಪುನೀಮಹೇ ಅಂತನ್ನುವ ಶ್ರುತಿ. ಇದೆಲ್ಲ ಶ್ರುತಿಗಳು ನೋಡಿ. ಸಹಸ್ರಧಾರೇಣ, ಸಾವಿರ ಅರಗಳಿರುವಂತಹ ಪವಿತ್ರ. ಸಾವಿರ ಅರಗಳು ಈ ಬಟ್ಟೆ ತುಂಡಿಗಿರ್ಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಸಹಸ್ರ ಧಾರ, ಧಾರೆ ಹರಿತವಾಗಿ ನಿಶಿತವಾಗಿರುವಂತಹ ಕಡ್ಡಿಗಳು, ನಿಶಿತವಾದ ಕಡ್ಡಿಗಳು ಯಾವುದಕ್ಕಿವೆ? ಅದು ಸುದರ್ಶನ ಚಕ್ರಕ್ಕಿವೆ ಹೊರತಾಗಿ ಬಟ್ಟೆಗಲ್ಲ. ಸಹಸ್ರಧಾರ, ಸಾವಿರ ಅರಗಳು, ಸ್ಪೋಕ್ಸ್, ಅದು ಇರೋದು ಯಾವುದಕ್ಕೆ? ಅದು ಸುದರ್ಶನ ಚಕ್ರಕ್ಕೆ. ಅಂತಹ ಸುದರ್ಶನ ಚಕ್ರದಿಂದ ಶರೀರವನ್ನು ತಾಪಗೊಳಿಸಬೇಕು. ಅದನ್ನು ಪವಿತ್ರ ಅಂತ ಕರೆದಿದ್ದಾರೆ. ಇಲ್ಲಿ ಎಲ್ಲ ಕಡೆಯಲ್ಲೂ ಬಂದಿರುವಂತಹ ಒಂದು ಶಬ್ದ ಪವಿತ್ರ ಅಂತನೋ ಶಬ್ದ, ಇದನ್ನು ಗಮನಿಸಬೇಕು. ಏನದು ಪವಿತ್ರ ಅಂತಂದ್ರೆ? ಪವಿ ಅಂತಂದ್ರೆ ವಜ್ರ, ತ್ರ ಅಂತಂದ್ರೆ ರಕ್ಷಣೆ. ವಜ್ರ ಹೇಗೆ ರಕ್ಷಿಸ್ತದೋ ಆ ರೀತಿಯಲ್ಲಿ ರಕ್ಷಣೆ ಮಾಡೋದನ್ನು ಪವಿತ್ರ ಅಂತ ಕರೀತಾರೆ. ವಜ್ರ ರಕ್ಷಣೆಯನ್ನು ಮಾಡುತ್ತೆ. ವಜ್ರ ದುಷ್ಟರನ್ನ ಸದೆಬಡೆದು ಸಜ್ಜನರನ್ನ ರಕ್ಷಿಸುತ್ತೆ. ಆ ರೀತಿಯಲ್ಲಿ ದುಷ್ಟರನ್ನ ಸದೆಬಡೆದು ನಮ್ಮಲ್ಲಿರುವ ಅನಿಷ್ಟಗಳೇನಿವೆ, ನಮ್ಮಲ್ಲಿರುವ ಅನಿಷ್ಟಗಳು, ಅನೇಕ ಪಾಪಕರ್ಮಗಳು, ದುಷ್ಕೃತ್ಯಗಳು ಏನಿವೆ, ಮನಸ್ಸಿನ ಕೊಳೆ ಏನಿದೆ, ಅದನ್ನೆಲ್ಲವನ್ನೂ ಕೂಡ ಸದೆಬಡೆದು ಅದನ್ನು ನಾಶಪಡಿಸಿ ನಮ್ಮನ್ನು ರಕ್ಷಿಸೋದು ಯಾವುದು ಅಂತಂದರೆ ಅದು ಪರಮಾತ್ಮನ ಸುದರ್ಶನ ಚಕ್ರ. ಅದಕ್ಕಾಗಿ ಪರಮಾತ್ಮನ ಸುದರ್ಶನ ಚಕ್ರವನ್ನು ಪವಿತ್ರ ಪವಿತ್ರ ಅಂತ ಕರೀತಾ ಇದ್ದಾರೆ. ಹೀಗೆ ಪವಿತ್ರಂ ಯಾವುದು? ಸುದರ್ಶನ. ಈ ಸುದರ್ಶನ ಪವಿತ್ರ. ಆ ಪವಿತ್ರ ಏನು ಮಾಡುತ್ತದೆ ಅಂದರೆ ನಮ್ಮನ್ನು ರಕ್ಷಿಸತ್ತೆ, ವಜ್ರದಂತೆ ರಕ್ಷಿಸತ್ತೆ.
ಸಹಸ್ರಧಾರ, ಸಹಸ್ರ ಸಾವಿರ ಅರಗಳಿರುವಂತಹ ಈ ಧಾರೆ ಇದು ನಮ್ಮನ್ನ ಪವಿತ್ರವನ್ನಾಗಿಸಲಿ, ಪುನಂತು ಮಾಂ ಅಂತ ಈ ರೀತಿಯಲ್ಲಿ ಪ್ರಾರ್ಥನೆ ಮಾಡಿದ್ದಿದೆ. ಹೀಗೆ ಅನೇಕ ಮಂತ್ರಗಳಿವೆ, ವೇದ ಮಂತ್ರಗಳು ಸಾಕಷ್ಟು ಸಾಕಷ್ಟು ವೇದ ಮಂತ್ರಗಳ ಉಲ್ಲೇಖವನ್ನು ವಾದಿರಾಜರು ಮಾಡ್ತಾರೆ. ವೈಕುಂಠ ವರ್ಣನೆಯಲ್ಲಿ ಸ್ವರಸವಾಗಿ ಇದನ್ನು ಹೇಳ್ತಾರೆ. ಧರ್ಮ ಉಳಿಬೇಕು ಅಂತಾದರೆ, ಇದು ಜಗತ್ತಿನ ಸ್ಥಿತಿ ಇರಬೇಕು ಅಂತಾದರೆ ಧರ್ಮದಿಂದ. ಜಗತ್ತು ನಿಂತಿದೆ ಅಂದರೆ ಧರ್ಮದಿಂದ. ಧರ್ಮ ಇಲ್ಲ ಅಂತಾದರೆ, ಅಧಾರ್ಮಿಕರಾಗಿ ಬಿಟ್ಟರೆ ಆವಾಗ ಅನಿಷ್ಟಗಳು ಅಪ್ಪಳಿಸಿ ನಾವು ಯಾವತ್ತೋ ಕುಸಿದು ಹೋಗಬೇಕು. ನಾವು ಉಳಿಬೇಕು ಅಂತಾದರೆ ಧರ್ಮದಿಂದಲೇ ಉಳಿಬೇಕು. ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಧರ್ಮವನ್ನು ಪಾಲನೆ ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಿಸುತ್ತೆ. ಧರ್ಮದ ರಕ್ಷಣೆ ಹೇಗೆ? ಅದರಲ್ಲಿ ಮೊದಲು ಹೇಳೋದು ಈ ತಪ್ತ ಮುದ್ರಾ ಧಾರಣೆ. ನಾವು ಮೊದಲು ವೈಷ್ಣವ ಚಿಹ್ನೆಯನ್ನು ಧಾರಣೆ ಮಾಡಬೇಕು. ವಿಷ್ಣು ಚಿಹ್ನೆಯನ್ನು, ನಾವು ವಿಷ್ಣು ಭಕ್ತರು ಅನ್ನೋದನ್ನ ನಮಗೆ ಅದು ಹೃದಯಕ್ಕೆ ಬರಬೇಕು. ಅದಕ್ಕಾಗಿ ತಪ್ತ ಮುದ್ರಾ ಧಾರಣೆ. ಈ ಉದ್ದೇಶದಿಂದ ತಪ್ತ ಮುದ್ರಾ ಧಾರಣೆಯನ್ನ ಅನೇಕ ಶ್ರುತಿಗಳು ಸ್ಮೃತಿಗಳು ಹೇಳಿವೆ. ಇದನ್ನ ಮಧ್ವಾಚಾರ್ಯರು ಮಾಡಿ ತೋರಿಸಿದ್ದಾರೆ. ಸಜ್ಜನಾನ್ಸಹ ಮಹಾದರೇಣ ನೃನ್ ಅಂತ ಹೇಳ್ತಾ ಗ್ರಾಹಯತ್ಯಪಿ ಸುದರ್ಶನ ದ್ವಯಂ. ಮಧ್ವಾಚಾರ್ಯರು ಆ ಸುದರ್ಶನ, ಈ ಸುದರ್ಶನ, ಎರಡೂ ಸುದರ್ಶನಗಳನ್ನ ಅವರು ನೀಡ್ತಾ ಇದ್ರು. ಎರಡು ಸುದರ್ಶನಗಳು ಅಂದ್ರೆ ಒಂದು ಸುದರ್ಶನ ತಪ್ತ ಮುದ್ರಾ, ತಪ್ತ ಚಕ್ರವನ್ನ ಅಂಕನ ಮಾಡ್ತಾ ಇದ್ರು, ಚಿಹ್ನೆಯನ್ನ ಮಾಡಿಸ್ತಾ ಇದ್ರು. ಮತ್ತೊಂದು ಸುದರ್ಶನ ಅಂತಂದ್ರೆ ಉತ್ತಮವಾದಂತಹ ಶಾಸ್ತ್ರ, ಅದರ ಬೋಧನವನ್ನು ಮಾಡ್ತಾ ಇದ್ರು ಅಂತ ಪಂಡಿತಾಚಾರ್ಯರು ಮಧ್ವಾಚಾರ್ಯರು ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಸ್ತಾ ಇದ್ರು ಅನ್ನೋದನ್ನು ಗ್ರಂಥದಲ್ಲೇ ಉಲ್ಲೇಖ ಮಾಡ್ತಾ ಇದ್ದಾರೆ. ಹೀಗೆ ಸಾಂಪ್ರದಾಯಿಕವಾಗಿ ಬಂದಿರುವ ಬಂದಿದೆ. ಇದನ್ನ ಹೇಳ್ತಾ ಅನೇಕ ಸಂಪ್ರದಾಯಗಳಲ್ಲಿ ಬಂದಿದೆ. ಇವತ್ತು ಕೆಲವದರಲ್ಲಿ ಲುಪ್ತ ಆಗಿದೆ, ಆದರೆ ಕೆಲವರು ಉಳಿಸಿಕೊಂಡಿದ್ದಾರೆ. ರಾಮಾನುಜ ಪಂಥದಲ್ಲಿದೆ, ನಿಂಬಾರ್ಕ ಪಂಥದಲ್ಲಿದೆ, ಹೀಗೆ ಅನೇಕ ಪಂಥಗಳಲ್ಲಿಯೂ ಕೂಡ ತಪ್ತ ಮುದ್ರಾ ಧಾರಣೆಯ ಕ್ರಮ ಇದೆ. ಇದನ್ನು ಯಾವಾಗ ಮಾಡಬೇಕು? ಯಾವುದೆಲ್ಲ ಉತ್ತಮವಾದ ಸಂದರ್ಭ ಇದೆ, ಸಂಸ್ಕಾರದ ಸಂದರ್ಭಗಳಲ್ಲಿ ಮಾಡಬೇಕು. ಉಪನಯನದ ಸಂಸ್ಕಾರ ಆಗ್ತಾ ಇದೆ, ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಬೇಕು. ಮಗು ಹುಟ್ಟುತ್ತಾ ಇದ್ದಂತೆಯೇ ನಾಮಕರಣ ಆಗ್ತದಲ್ಲ, ನಾಮಕರಣ ಆಗುವಾಗ ತುಂಬ ಬಿಸಿ ಮಾಡಿ ಮಾಡಬಾರ್ದು, ಸ್ವಲ್ಪ ಸುಮ್ಮನೆ ಬಿಸಿ ತಾಗಿದೆಯೋ ಇಲ್ಲೋ ಅಂತ ಮಾಡಿ ಅವಾಗ ಒಂದು ಸರ್ತಿ ಮುಟ್ಟಿಸ್ಬೇಕಂತ. ನಂತರದಲ್ಲಿ ಆ ಮಗುವಿಗೆ ಉಪನಯನ ಸಂಸ್ಕಾರ, ಬೇರೆ ಬೇರೆ ಸಂಸ್ಕಾರಗಳಾದಾಗೆಲ್ಲವೂ ಕೂಡ ಆ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸುವ ಕ್ರಮ. ಮತ್ತೆ ಯಾವುದೇ ಶುಭ ಸಂದರ್ಭಗಳಲ್ಲಿ ತಪ್ತ ಮುದ್ರಾಧಾರಣೆ ಅವಶ್ಯವಾಗಿ ಮಾಡಬೇಕಾದ ಯಾವಾಗ ಅಂತಂದ್ರೆ ಚಾತುರ್ಮಾಸ್ಯದ ಆರಂಭ, ಪ್ರಥಮ ಏಕಾದಶಿ ಅಂತ ಆಷಾಢ ಶುಕ್ಲ ಏಕಾದಶಿ ದಿವಸ. ಇನ್ನೊಂದನ್ನು ಹೇಳ್ತಾರೆ, ಶ್ರವಣ ದ್ವಾದಶಿಯ ಸಂದರ್ಭದಲ್ಲಿಯೂ ಕೂಡ ಅವಶ್ಯವಾಗಿ ತಪ್ತ ಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬೇಕು ವಾದಿರಾಜರು ಉಲ್ಲೇಖ ಮಾಡುತ್ತಾರೆ. ಮತ್ತೆ ಬೇರೆ ಬೇರೆ ಏಕಾದಶಿಗಳಲ್ಲಿಯೂ ಕೂಡ.
ಈ ಒಂದು ಏಕಾದಶಿ ಆಯಿತು. ಮತ್ತೆ ಕಾರ್ತಿಕ ಏಕಾದಶಿ, ವ್ರತದ ಸಮಾಪ್ತಿಯ ಏಕಾದಶಿ, ವ್ರತದ ಆರಂಭದ ಏಕಾದಶಿ, ವ್ರತದ ಸಮಾಪ್ತಿಯ ಏಕಾದಶಿ, ಈ ಎರಡು ಏಕಾದಶಿಗಳಲ್ಲಿಯೂ ತಪ್ತ ಮುದ್ರಾ ಧಾರಣೆ, ಶ್ರವಣ ದ್ವಾದಶಿಯ ಸಂದರ್ಭದಲ್ಲಿ ತಪ್ತ ಮುದ್ರಾ ಧಾರಣೆ, ಹೀಗೆ ಅನೇಕ ಸಂದರ್ಭಗಳಲ್ಲಿ ತಪ್ತ ಮುದ್ರಾ ಧಾರಣೆ ಇದೆ. ಇದನ್ನು ಯಾರು ಮಾಡಿಸಿಕೊಳ್ಬೇಕು? ಎಲ್ಲರೂ ಮಾಡಿಸಿಕೊಳ್ಬೇಕು. ಆ ಶಿಷ್ಯಗಳು ಮಾಡಿಸಿಕೊಳ್ಬೇಕು. ಎಲ್ಲರೂ ಕೂಡ ತಪ್ತ ಮುದ್ರಾಧಾರಣೆಯನ್ನು ಗುರುಗಳಿಂದ ಮಾಡಿಸಿಕೊಳ್ಬೇಕು. ಗುರುಗಳಿಂದ ಅಂತಂದರೆ ಸನ್ಯಾಸಿಗಳಿಂದ ಅಂತ ವಿಶೇಷವಾಗಿ ಹೇಳಿದ್ದಾರೆ. ಆ ರೀತಿಯಲ್ಲಿ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಸಿಕೊಳ್ಬೇಕು. ಈ ತಪ್ತ ಮುದ್ರಾ ಧಾರಣೆಯಲ್ಲಿ ಕ್ರಮ ವ್ಯತ್ಯಾಸ ಇದೆ. ಭುಜಮೂಲಯೋಹೋ ಅಂತ ಹೇಳಿದ್ದಾರೆ. ಭುಜಮೂಲದಲ್ಲಿ ತಪ್ತ ಮುದ್ರಾಧಾರಣೆ ಅಂತ. ಭುಜಮೂಲ ಅಂತಂದರೆ ಯಾವುದು? ಕೆಲವು ಕಡೆಗಳಲ್ಲಿ ಭುಜಮೂಲ ಅಂದರೆ ಇಲ್ಲಿ ತಪ್ತ ಮುದ್ರಾಧಾರಣೆ ಮಾಡುವ ಕ್ರಮ ಇದೆ. ಇನ್ನು ಕೆಲವು ಮಠಗಳಲ್ಲಿ ಇಲ್ಲಿ ತಪ್ತ ಮುದ್ರಾಧಾರಣೆಯನ್ನು ಮಾಡುವ ಕ್ರಮ ಇದೆ. ಯಾವುದು ಸರಿಯಾದದ್ದು? ಎರಡೂ ಸರಿಯಾದದ್ದೇ ಒಂದು ರೀತಿಯಲ್ಲಿ ವಿಚಾರ ಮಾಡುವಾಗ. ಭುಜದ ಮೂಲ ಅಂದರೆ ಭುಜ ಆರಂಭ ಆದದ್ದು ಎಲ್ಲಿದೆ? ಭುಜ ಆರಂಭ ಆದದ್ದು ಇಲ್ಲಿದೆ. ಆದ್ದರಿಂದ ಇದು ಭುಜ ಮೂಲ ಅಂತ ಆಗತ್ತೆ. ಇನ್ನು ಮೂಲ ಅಂತಂದರೆ ಬೇರು, ಬೇರು ಎಲ್ಲಿರ್ತದೆ? ಅದು ಕೆಳಗಿರ್ತದೆ, ಕೆಳಗಿರ್ತದೆ. ಆದ್ದರಿಂದ ಭುಜದ ಕೆಳಭಾಗ ಅಂದರೆ ಈ ಇದು ಭುಜ ಅಂದರೆ ಇದರ ಕೆಳಭಾಗ ಅಂದರೆ ಇದಾಗತ್ತೆ. ಹೀಗಾಗಿ ಭುಜ ಮೂಲ ಅಂತಂದರೆ ಇದು ಕೂಡ ಹೌದು. ಎರಡು ರೀತಿಯಲ್ಲಿ ನಾಸಿಕಾ ಮೂಲವನ್ನು ನೋಡ್ತಾ ಧ್ಯಾನವನ್ನು ಮಾಡಬೇಕು ಅಂತನ್ನುವಾಗ ಎರಡೂ ರೀತಿಯಲ್ಲಿ ವ್ಯಾಖ್ಯಾನ ಮಾಡೋದನ್ನು ನಾವು ನೋಡ್ತೇವೆ. ಮೂಗಿನ ತುದಿಯನ್ನು ಇದನ್ನು ಹಾಗೆ ಭ್ರೂಮಧ್ಯ ಎರಡನ್ನೂ ನಾಸಿಕಾ ಮೂಲ ಅಂತ ವ್ಯಾಖ್ಯಾನ ಮಾಡೋದನ್ನು ನೋಡ್ತೇವೆ. ಆ ರೀತಿಯಲ್ಲಿ ಭುಜಮೂಲ ಅಂತನ್ನೋದಕ್ಕೆ ಎರಡೂ ರೀತಿಯಲ್ಲಿ ಸಂಪ್ರದಾಯ ಇದ್ದಂತೆ ಈ ರೀತಿಯಲ್ಲಿ ತಪ್ತ ಮುದ್ರಾ ಧಾರಣೆ, ಚಕ್ರ ಶಂಖಗಳ ಧಾರಣೆಯನ್ನು ಸ್ತ್ರೀಯರು ಪುರುಷರು ಎಲ್ಲರೂ ಕೂಡ, ಎಲ್ಲ ವರ್ಣದವರು ಎಲ್ಲರೂ ಕೂಡ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಸಿಕೊಳ್ಳಬೇಕು. ವಿಷ್ಣು ಭಕ್ತರಾದವರು ಮುಖ್ಯವಾಗಿ ನಾವು ವಿಷ್ಣು ಭಕ್ತರು ಅಂತನ್ನುವ ಭಾವನೆಯಲ್ಲಿ ಎಲ್ಲರೂ ಕೂಡ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಸಿಕೊಳ್ಳಬೇಕಾದದ್ದು. ಇದನ್ನು ನಾವು ನೀವು ಎಲ್ಲ ಮಾಡಿಸಿಕೊಂಡು ನಾವು ವಿಷ್ಣು ಭಕ್ತರಾಗಿ, ವಿಷ್ಣು ಭಕ್ತಿ ಬಾಯಿ ಮಾತಿನಲ್ಲಿರೋದಲ್ಲ, ಅದನ್ನು ಕ್ರಿಯೆಯಲ್ಲೂ ಕೂಡ ನಾವು ಅದನ್ನು ತಂದುಕೊಂಡು ಆ ತಪ್ತ ಮುದ್ರಾ ಧಾರಣೆಯನ್ನು ಮಾಡಿಕೊಂಡು ಆ ರೀತಿಯಲ್ಲಿ ಪರಮಾತ್ಮನ ಚಿಂತನೆ ನಮ್ಮಲ್ಲಿ ಜಾಗೃತವಾಗಿ ನಮ್ಮಲ್ಲಿ ಇರುವಂತಹ ಆ ಚಕ್ರಶಂಖಗಳ ಚಿಹ್ನೆಯಿಂದ ಆ ಪರಮಾತ್ಮನ ಚಿಂತನೆ, ನಾರಾಯಣನ ಚಿಂತನೆ ನಮ್ಮಲ್ಲಿ ಜಾಗೃತ ಆಗತ್ತೆ. ಹಾಗೆ ದೇವರ ಚಿಂತನೆಯನ್ನು ಜಾಗೃತಗೊಳಿಸಿ ನಾವು ಎಲ್ಲ ವ್ರತಗಳ ಅನುಷ್ಠಾನವನ್ನು ಮಾಡೋಣ, ಪರಮಾತ್ಮನ ಪ್ರೀತಿಗೆ ಪಾತ್ರರಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ, rayarakrupa ಮಾಧ್ಯಮದಿಂದ ನಡೀತಾ ಇರುವ ಈ ಜ್ಞಾನ ಕಾರ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸಜ್ಜನರಿಗೂ ಕೂಡ ಲಕ್ಷ್ಮೀನಾರಾಯಣರ ಪೂರ್ಣಾನುಗ್ರಹ ಆಗಲಿ ಅಂತ ಪ್ರಾರ್ಥಿಸ್ತಾ ಈ ಎರಡು ಮಾತನ್ನ ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.